ಮುದ್ರೆಗೆ ಬನ್ನಿ, ನನ್ನೊಟ್ಟಿಗೆ ಹೇಳಿ. ಅಸತೋಮಾ ಸದ್ಗಮಯ, ತಮಸೋಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಎರಡು ಕೈಗಳನ್ನ ಉಜ್ಜಿ ಕಣ್ಣಿನ ಮೇಲೆ ಇಡಿ. ಭೂಮಿ ತಾಯಿ, ಭಾರತ ಮಾತೆ, ಗೋಮಾತೆ ಹಾಗೂ ನಮಗೆ ಜನ್ಮ ಕೊಟ್ಟ ಮಹಾತಾಯಿಯನ್ನ ಬ್ರಹ್ಮರ್ಷಿ ದೈವರಾತ್ರನ ನೆನೆದು ಇವರೆಲ್ಲರ ಆಶೀರ್ವಾದವನ್ನು ಪಡೀತಾ ಇವತ್ತಿನ ಈ ತರಗತಿನ ಆರಂಭ ಮಾಡೋಣ. ಇವತ್ತಿನ ದಿನದ ಅತ್ಯಂತ ಇಂಟ್ರೆಸ್ಟಿಂಗ್ ಪಾರ್ಟ್ ಏನಂತಂದ್ರೆ, ನಾವಿವತ್ತು ಬ್ರಹ್ಮರ್ಷಿ ದೈವರಾತ್ರಿಗೆ ಹೇಗೆ ಮಂತ್ರದರ್ಶನ ಆಯಿತು, ಅವರ ವ್ಯಕ್ತಿತ್ವ ಹೇಗಿತ್ತು ಅನ್ನೋದ್ರ ಬಗ್ಗೆ ಇವತ್ತು ಕಲಿತಾ ಇದ್ದೀವಿ. ಇದು ಯಾಕೆ ತುಂಬ ಮುಖ್ಯ ಗೊತ್ತಾ? ಯಾವುದೇ ಮಹಾತ್ಮರನ್ನ ನೋಡಿದಾಗ ಅವರ ಬಗ್ಗೆ ಕೇಳಿದಾಗ ನಾವೆಲ್ಲ ಓ ಅವರೆಲ್ಲ ಮಹಾತ್ಮರು, ನಮ್ಗೆಲ್ಲಿ, ನಾವೇನು ಅಲ್ಲ ಅಂತ ನಾವು ಅನ್ಕೋತೀವಿ ಯಾವಾಗ್ಲೂ ಅಲ್ವಾ? ಅವರೆಲ್ಲ ದೊಡ್ಡವರು, ನಾವು ಪರಮ ಪಾಪಿಷ್ಟ್ರು ಅನ್ನೋ ರೀತಿಯಲ್ಲಿ ನಾವು ನೋಡ್ಕೊಳ್ತಾ ಇರ್ತೀವಿ ನಮ್ಮನ್ನು ನಾವು. ಇಲ್ಲಿ ಪ್ರತಿಯೊಬ್ಬ ಮಹಾನ್ ವ್ಯಕ್ತಿಯು ಮಹಾನ್ ವ್ಯಕ್ತಿ ಅಂತ ಆಗೋದ್ರ ಮೊದಲು ಎಷ್ಟು ಸಾಮಾನ್ಯರಲ್ಲಿ ಸಾಮಾನ್ಯ ವ್ಯಕ್ತಿ ಆಗಿದ್ದ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಆವಾಗ ಅನ್ಸತ್ತೆ, ಈಗ ಬ್ರಹ್ಮರ್ಷಿ ದೈವರಾತ್ರಿಗೆ ಇಷ್ಟು ವರ್ಷಗಳ ನಂತರ, ಇಷ್ಟು ಶತಮಾನಗಳ ನಂತರ ಮತ್ತೆ ಪುನಃ ಬ್ರಹ್ಮ ಋಷಿ ಪಟ್ಟ ಪಡೆಯುವಂತಹ ಸಾಧ್ಯತೆ ಇತ್ತು ಅಂದಮೇಲೆ ನನಗೂ ಇದೆ, ನಿಮಗೂ ಇದೆ, ನನ್ನಲ್ಲಿಯೂ ಆ ಸಾಧ್ಯತೆ ಇದೆ, ನಿಮ್ಮಲ್ಲಿಯೂ ಆ ಸಾಧ್ಯತೆ ಇದೆ. ಆದರೆ ನಾವು ಈ ಸಂಸಾರ ಅನ್ನೋ ಸಾಗರದಲ್ಲಿ ಎಷ್ಟು ಕಳೆದೋಗ್ಬಿಟ್ಟಿದ್ದೀವಿ. ನಮ್ಮ ಜವಾಬ್ದಾರಿ, ನಮ್ಮ ಕೆಲಸ, ನನ್ನ ಸಂಬಂಧಗಳು, ಆ ನನ್ನ ಈ ಜಗತ್ತಿನ ಲೌಕಿಕ ಜಗತ್ತಿನಲ್ಲಿ ಎಷ್ಟು ಕಳೆದು ಹೋಗ್ಬಿಟ್ಟಿದ್ದೀವಿ ಅಂತಂದ್ರೆ ಆ ಮಟ್ಟಿಗಿನ ನನ್ನದೇ ಸಾಧ್ಯತೆ ನನಗೆ ಗೊತ್ತಿಲ್ಲ. ಹೇಗೆ ಅಂತಂದ್ರೆ, ಈಗ ನೋಡಿ, ಕೆಲವೊಬ್ರು ವಿದೇಶದಲ್ಲಿ ಕೆಲವರು ಚಿರತೆಯನ್ನ ಮನೆಯಲ್ಲಿ ಪೆಟ್ ಥರ, ನಾಯಿ ಥರ ಚಿರತೆ ಸಾಕಿರೋ ವಿಡಿಯೋಸ್ ಎಲ್ಲ ನೀವು ನೋಡಿರ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ. ಆ ಚಿರತೆಯ ಸಾಧ್ಯತೆ ಎಷ್ಟು, ಅದರ ಬೇಟೆಗಾರಿಕೆಯ ಕಲೆ ಹೇಗೆ, ಅಂತಹ ಚಿರತೆ ನನ್ನ ಮನೆಯಲ್ಲಿ ಒಂದು ಪೆಟ್ ಥರ ಬದುಕ್ತಾ ಇದೆ, ಒಂದು ಸಾಕು ಪ್ರಾಣಿಯಾಗಿ ಅದು ಹುಟ್ಟಿನಿಂದ ಬೆಳೀತಾ ಬಂದ್ರೆ ಅದಕ್ಕೆ ತನ್ನದೇ ಸಾಮರ್ಥ್ಯ ತನಗೆ ಗೊತ್ತಿರಲ್ಲ. ತನ್ನಲ್ಲಿ ಎಂತಹ ಅಗಾಧವಾದ ಬೇಟೆ ಮಾಡುವ ಸಾಮರ್ಥ್ಯ ಇದೆ, ನಾನು ಎಂತಹ ದೊಡ್ಡ ಬೇಟೆಗಾರ ಅಂತ ಆ ಚಿರತೆ ಗೊತ್ತಿರೋದೇ ಇಲ್ಲ. ನಮ್ಮ ನಿಮ್ಮ ಕಥೆನೂ ಹಾಗೆ ಆಗಿದೆ. ನಮ್ಮ ನಿಮ್ಮ ಎಲ್ಲರಲ್ಲಿಯೂ ಕೂಡ ಅಂತಹ ಅಸಾಧ್ಯವಾದಂತಹ ಒಂದಿಷ್ಟು ಸಾಧ್ಯತೆಗಳು ಇದೆ. ಆದರೆ ನಾವೆಲ್ಲ ಸಾಕು ಪ್ರಾಣಿಯ ಥರ ಈ ಜಗತ್ತಿನ, ಈ ಲೌಕಿಕ ಜಗತ್ತಿನ ಆಗು ಹೋಗುಗಳಲ್ಲಿ, ಈ ಸಂಬಂಧಗಳಲ್ಲಿ, ಈ ಕೆಲಸ ಕಾರ್ಯಗಳಲ್ಲಿ ಮುಳುಗೋಗ್ಬಿಟ್ಟಿದ್ದೀವಿ. ಅಲ್ಲಿ ನಮಗೆ ನನ್ನ ನಾನೇನು, ನನ್ನ ಪಾಸಿಬಿಲಿಟೀಸ್ ಏನು, ನನಗೆ ಎಷ್ಟು ಸಾಮರ್ಥ್ಯ ಇದೆ ಅನ್ನೋದು ಗೊತ್ತೇ ಇಲ್ಲ. ಯಾಕೆ ನಮ್ಗೆ ಅವ್ರ ಮನೆಯವ್ರು ಏನಂದ್ರು, ಇವ್ರು ಏನಂದ್ರು, ಇವ್ರು ನನ್ನ ಬಗ್ಗೆ ಏನಂತಾರೆ, ಅವ್ರು ನನ್ನ ಮಕ್ಳಿಗೆ ಏನಂತಿದ್ದಾರೆ, ಈ ಸ್ಕೂಲ್ನಲ್ಲಿ ನನ್ನ ಮಕ್ಳ ಬಗ್ಗೆ ಏನಂತ ಬೈದ್ಬಿಟ್ರು, ಈ ಇಷ್ಟು ಯೋಚನೆಯಲ್ಲೇ ನಾವು ಕಳೆದೋಗ್ಬಿಟ್ಟಿದ್ದೀವಿ.
ನಮಗೆ ಅದಕ್ಕೂ ಹೊರತಾಗಿ ಅದಕ್ಕೂ ಮೇಲಿನ ಸಾಧ್ಯತೆಗಳನ್ನ ಯೋಚಿಸೋಕ್ಕೂ ನಮಗೆ ಆಗ್ತಾ ಇಲ್ಲ. ಇವತ್ತು ಬ್ರಹ್ಮರ್ಷಿ ದೈವರಾತರ ಬಗ್ಗೆ ನಾವು ಯಾಕೆ ತಿಳ್ಕೊಳ್ತಾ ಇದ್ದೀವಿ ಅಂತಂದ್ರೆ, ಆ ಒಬ್ಬ ಸಾಮಾನ್ಯರಲ್ಲಿ ಅತಿ ಸಾಮಾನ್ಯನಾದಂಥ ಹುಡುಗ ಬ್ರಹ್ಮರ್ಷಿ ಪಟ್ಟ. ಈಗ ಹೇಗೆ ನೀವು ಭಾರದ್ವಾಜರ ಹೆಸರು ಕೇಳಿದ್ದೀರಾ, ಋಷಿಗಳಾದಂತಹ ವಾಸಿಷ್ಠರ ಹೆಸರು ಕೇಳಿದ್ದೀರಾ, ಅಂತಹ ಸಪ್ತ ಋಷಿಗಳು ಏನು ಇದ್ರು ಆ ಸ್ಥಾನಕ್ಕೆ ಬ್ರಹ್ಮರ್ಷಿ ದೈವರಾತರಿಗೂ ನಾವು ಕೊಟ್ಟಿದ್ದಲ್ಲ, ಎಲ್ಲ ಆಗಿನ ವಿದ್ವಜ್ಜನರು ಆ ಆ ಕಾಲದಲ್ಲಿ ವಾಸಿಷ್ಠ ಗಣಪತಿ ಮುನಿಗಳು ಮೊದಲಾದಂತಹ ಎಲ್ಲ ವಿದ್ವಜ್ಜನರು ಸೇರಿ ನಿರ್ಧಾರ ಮಾಡಿದ್ದು ಇವರಿಗೆ ಕೂಡ ಅದೇ ಋಷಿಯ ಪಟ್ಟ ಸಲ್ಲಬೇಕು, ಅಂತಹ ಜ್ಞಾನಿಯವರು ಅಂತ ಬ್ರಹ್ಮ ಋಷಿ ಪಟ್ಟವನ್ನ ಅವ್ರು ಪಡ್ಕೊಂಡ್ರು. ಕಲಿಯುಗದಲ್ಲಿ ಅದೇ ಮೊದಲು ಎಷ್ಟೊಂದು ಶತಮಾನಗಳ ನಂತರ ಪಡೆದಂಥದ್ದು ಅವರೇ ಈ ಬ್ರಹ್ಮರ್ಷಿ ದೈವರಾತರು. ಇವತ್ತು ಅವರ ಈ ಒಂದು ಛಂದೋದರ್ಶನ ಆವಿರ್ಭಾವ ಅನ್ನುವಂಥ ಪುಸ್ತಕನೂ ನನ್ನ ಹತ್ರ ಇದೆ. ಹಾಗೆ ಅವರು ಎಂತಹ ವ್ಯಕ್ತಿತ್ವ ಅನ್ನೋದ್ರ ಬಗ್ಗೆ ಇಲ್ಲೊಂದೆರಡು ಅಂಶಗಳನ್ನ ನಿಮ್ಮೆದುರು ಹೇಳಬೇಕು. ಒಬ್ಬ ಗೋಕರ್ಣ ಅನ್ನುವಂಥ ಹಳ್ಳಿಯಲ್ಲಿ ಬಡ್ತಿ ಮನೆಯಲ್ಲಿ ಹುಟ್ಟಿದಂಥ ಒಂದು ಸಾಮಾನ್ಯ ಹುಡುಗ. ಇಲ್ಲಿ ಎಷ್ಟೋ ಮಕ್ಕಳು ಹಾಗೆ ಹುಟ್ಟಿ ಹೋಗಿದ್ದಾರೆ, ಅವರಲ್ಲಿ ಇವನು ಒಬ್ಬ. ಆ ಹುಡುಗ ದೈವರಾತ ಹೇಗಾದ, ಬ್ರಹ್ಮರ್ಷಿ ಪಟ್ಟ ಹೇಗೆ ಪಡೆದ? ಬರೀ ಬ್ರಹ್ಮರ್ಷಿ ಪಟ್ಟ ಪಡೆದಿದ್ದಷ್ಟೇ ಅಲ್ಲ, ನೋಡಿ ಅವರ ಬಗ್ಗೆ ಹೇಳ್ತಾರೆ ವಾಸಿಷ್ಠ ಗಣಪತಿ ಮುನಿಗಳು. ವಾಸಿಷ್ಠ ಗಣಪತಿ ಮುನಿಗಳಂತಂದ್ರೆ ಅವರಿಗೆ ಕಾವ್ಯಕಂಠ ಅಂತ ಹೆಸರು. ಕಾವ್ಯಕಂಠ ಅಂತಂದ್ರೆ ಏನನ್ನೇ ಓದಿದ್ರು ಅದು ಕಂಠಸ್ಥ ಆಗ್ತಿತ್ತು. ಈಗ ಒಂದು ಈ ಪುಸ್ತಕ ಕೊಟ್ಟೆ ಅಂತಂದ್ರೆ ಇದನ್ನು ಓದಿ ಮುಗಿಸಿದ್ರು ಅಂತಂದ್ರೆ ಆಮೇಲೆ ಯಾವ ಅದನ್ನ ಹಿಂದೆ ಮುಂದೆ ಹೇಗೆ ಕೇಳಿದ್ರು ಬಾಯಲ್ಲಿಯೇ ಇರ್ತಿತ್ತು. ಒಂದು ಸತಿ ಓದಿದ ಮೇಲೆ ನಮ್ಮ ಥರ ನಿಮ್ಮ ಥರ ಮರ್ತೋಯ್ತು ಅಂತ ಅಲ್ಲ. ಆ ರೀತಿಯಾದಂತಹ ವ್ಯಕ್ತಿ ಕಾವ್ಯಕಂಠ ಗಣಪತಿ ಮುನಿಗಳು. ನನ್ನ ಬ್ರಹ್ಮರ್ಷಿ ದೈವರಾತರ ಗುರುಗಳು ಅವರು. ಆ ಮಹಾನ್ ವ್ಯಕ್ತಿ ಅವರು ದೈವರಾತರ ಬಗ್ಗೆ ಏನ್ ಹೇಳಿದ್ದಾರೆ ನೋಡಿ. ಸಂಪ್ರತಿ ಇಪ್ಪತ್ತೈದು ವರ್ಷ ವಯಸ್ಸಿನಲ್ಲಿರುವ ಕುಮಾರ ದೈವರಾತನು ವಿಶೇಷವಾಗಿ ಸಂಸ್ಕೃತ ಭಾಷೆಯಲ್ಲಿ ಅಷ್ಟೊಂದು ಪರಿಣತನಲ್ಲವಾದರೂ ಬಾಲ್ಯದಿಂದಲೇ ತಪಸ್ಸು ಯೋಗಾದಿ ಸಾಧನೆಯಲ್ಲಿ ಸತತವಾಗಿ ನಿರತನಾಗಿದ್ದು ಛಂದೋದರ್ಶನವನ್ನ ಪಡೆದನು. ಈ ಛಂದೋದರ್ಶನ ಅನ್ನೋದು ಅವರಿಗೆ ಆದಂತಹ ಸಾಕ್ಷಾತ್ಕಾರವಾದ ಮಂತ್ರಗಳ ಪುಸ್ತಕಕ್ಕೆ ಕೊಟ್ಟಂತಹ ಹೆಸರು. ಈ ದೈವರಾತನು ತಪಸ್ವಿಯು, ಯೋಗಿಯು, ಆಧ್ಯಾತ್ಮ ತತ್ವವೇತ್ತನು, ವೇದ ಮಂತ್ರ ದೃಷ್ಟಾರನು ಆಗಿ ವಿದ್ಯೆ ಸದಾಚಾರ ವಿನಯಾದಿ ಸದ್ವೃತ್ತದಿಂದಲೂ ಪ್ರಾಚೀನ ಋಷಿಗಳು ಅಲಂಕರಿಸಿದಂತಹ ಬ್ರಹ್ಮರ್ಷಿ ಪದವಿಯನ್ನು ಹೊಂದುವುದಕ್ಕೆ ಅರ್ಹನಾಗಿದ್ದಾನೆ. ಎಂಥ ದೊಡ್ಡ ಸಾಧನೆ ಇದು ನೋಡಿ. ನಮ್ಮಲ್ಲಿ ಈಗ ಸಿಗುವಂತಹ ಬೇರೆ ಯಾವುದೇ ಅವಾರ್ಡ್ಗಳು, ನೀವೇನೀಗ ವರ್ಲ್ಡ್ ರೆಕಾರ್ಡ್ ಅಂತ ಹೇಳ್ತೀರಾ, ಇನ್ನೊಂದು ಅದು ಅಂತ ಹೇಳ್ತೀರಾ, ಎಲ್ಲ ಅವಾರ್ಡ್ಗಳಿಗಿಂತ ಅತ್ಯಂತ ಶ್ರೇಷ್ಠ ಪದವಿ ಇದು, ಋಷಿ ಪದವಿಯನ್ನ ಪಡೆಯೋದು. ಅಂಥದ್ದನ್ನ ಸ್ವತಃ ತನ್ನ ಗುರುಗಳೇ ಈ ರೀತಿಯಾಗಿ ಅವರ ಬಗ್ಗೆ ಹೇಳಿರೋದು ಎಷ್ಟು ಹೆಮ್ಮೆಯ ಮಾತಲ್ವಾ.
ಹಾಗೆ the Ra Bendre ಅವರ ಹೆಸರಂತೂ ನೀವು ಕೇಳಿರ್ತೀರಾ. ವರಕವಿ ಅನ್ನುವಂತಹ ಕಾವ್ಯನಾಮದಿಂದ ಚಿರಪರಿಚಿತ ಚಿರಪರಿಚಿತರಾದಂಥವ್ರು, ನಮ್ಮ ಕರ್ನಾಟಕದ ಹೆಮ್ಮೆಯವರು ಅಲ್ವಾ ವರಕವಿ ಡಾಕ್ಟರ್ the Ra ಬೇಂದ್ರೆಯವರು. ಅವರು ದೈವರಾತರು ತೀರಿ ಹೋದ ವಿಷಯವನ್ನ ತಿಳಿದಾಗ, ದೈವರಾತರ ಒಂದು ದೇಹವನ್ನ ಅವರು ತ್ಯಜಿಸಿದ್ರು ಅನ್ನೋ ವಿಷಯ ಗೊತ್ತಾದಾಗ ದೈವರಾತರ ಬಗ್ಗೆ ಅವರು ಕೂಡ ದೈವರಾತರ ಬಗ್ಗೆ ಅಪಾರ ಗೌರವವನ್ನು ಹೊಂದಿದ್ರು. ಹಾಗೆ ದೈವರಾತರ ಜೊತೆ ತುಂಬಾ ಒಡನಾಡಿದ್ರು ವರಕವಿ ಡಾಕ್ಟರ್ the Ra Bendre ಅವರು. ಅವ್ರು ನೋಡಿ ಬರೀತಾರೆ, ಅವರ ಇದನ್ನ ಅವ್ರ ಹ್ಯಾಂಡ್ ರಿಟನ್ ಕಾಪಿನೂ ನನ್ನ ಹತ್ರ ಇದೆ. The Ra Bendre ಅವರು ತಮ್ಮ ಹಸ್ತಾಕ್ಷರದಲ್ಲಿ ದೈವರಾತರ ಬಗ್ಗೆ ಇದು ಬರೆದಿದ್ದು, ಅವರ ಕುಟುಂಬದವರು ಅಲ್ಲಿ ನಮಗೆ ಒಟ್ಟಿನಲ್ಲಿ ಕೆಲ ವರ್ಷಗಳ ಹಿಂದೆ ಅದು ನಮಗೆ ಸಿಕ್ತು. ನೋಡಿ, the Ra Bendre ಅವರು ನಿಮ್ಮ ತಾತರ ಬಗ್ಗೆ ಬರೆದಿರುವಂಥದ್ದು ಒಂದು ಹಸ್ತಪ್ರತಿ ಇದೆ ಅಂತ. ಆ ಒಂದು ಅದರ ಫೋಟೋ ಕಾಪಿ ಕೂಡ ನಮಗೆ ಸಿಕ್ಕಿದೆ. ದತ್ತ ಭಕ್ತನ ಭಕ್ತ ದೈವರಾತ, ನಿನ್ನಾಸೆಗಿದೆ ಕೊನೆಯೇ ಓ ಯೋಗಿ ಓ ಮುಕ್ತ. ಯಾವ ಗ್ರಂಥಗಳ ಗಂಟು ಬಿಚ್ಚಲಿಲ್ಲ, ಯಾವ ಮೋಹದ ನಂಟು ನಿನ್ನ ಬಂಧಿಸಲಿಲ್ಲ. ತುಟಿಗಳಲ್ಲಿ ಸದಾ ವೇದಘೋಷ, ಕಣ್ಣಿನಲ್ಲಿ ಋಷಿ ಭಾವದ ಮಂದಹಾಸ ಅಂತ ಅವರ ನಿರ್ವಾಣದ ಸುದ್ದಿ ಕೇಳಿದಾಗ ಅವರ ಬಗ್ಗೆ ಬರೆದಿರುವಂತಹ ಮಾತುಗಳು. ಇದು ನಮ್ಗೆ ಏನನ್ನು ಹೇಳುತ್ತೆ ಅಂತಂದ್ರೆ, ಅಂತಹ ಮಹಾನ್ ಕವಿಯಾದಂತಹ the Ra ಬೇಂದ್ರೆಯವರು ಕೂಡ ಬ್ರಹ್ಮರ್ಷಿ ದೈವರಾತರ ಬಗ್ಗೆ ಎಷ್ಟು ಗೌರವವನ್ನು ಹೊಂದಿದ್ರು ಹಾಗೂ ಅವರೊಟ್ಟಿಗೆ ಎಷ್ಟು ಸಲುಗೆಯಿಂದ ಒಡನಾಡಿದ್ರು ಅನ್ನೋದನ್ನ ನಾವಿಲ್ಲಿ ನೋಡ್ಬೋದು. ಹಾಗೆ ನಮ್ಮ ಭಾರತ, ಸ್ವತಂತ್ರ ಭಾರತದ ಮೊಟ್ಟ ಮೊದಲ ರಾಷ್ಟ್ರಪತಿಗಳು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು. ಅವರು ನಮ್ಮ ದೈವರಾತರ ಶಿಷ್ಯರಾಗಿದ್ರು ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬ ಹೆಮ್ಮೆ ಇದೆ. ಅವರು ದೈವರಾತರ ಬಗ್ಗೆ ಬರೀತಾರೆ. ಕೆಲವು ವರ್ಷಗಳ ಹಿಂದೆ ಶ್ರೀ ದೈವರಾತರ ಪರಿಚಯ ಆಕಸ್ಮಿಕವಾಗಿ ಆಗಿತ್ತು. ಆಗಲೇ ಅವರ ವಿದ್ವತ್ತು ಮತ್ತು ಯೋಗ ಸಾಧನೆಗಳ ಪರಿಚಯವೂ ಆಯಿತು. ಆ ಪ್ರಥಮ ಭೇಟಿಯಲ್ಲಿಯೇ ಅವರ ಅಗಾಧ ಸ್ಮರಣಶಕ್ತಿ ಹಾಗೂ ವೇದೋಪನಿಷತ್ತುಗಳ ಕುರಿತಾದ ಅವರ ಅಸಾಧಾರಣ ವಿದ್ವತ್ತು ನನ್ನನ್ನು ಚಕಿತಗೊಳಿಸಿತು. ಇಂತಹ ಅಸೀಮ ಆಧ್ಯಾತ್ಮಿಕ ಶ್ರದ್ಧಾಳುಗಳು ನಮ್ಮ ದೇಶಕ್ಕೆ ಅವಶ್ಯವಾಗಿ ಬೇಕು ಅಂತ ಹೇಳ್ತಾರೆ. ನೋಡಿ, ಎಷ್ಟು ಹೆಮ್ಮೆ ವಿಷಯ ಅಲ್ವಾ ನಮಗೆ. ಪ್ರಧಾನಮಂತ್ರಿಯವರ ಆಫೀಸಿಂದ ಒಂದು ಇಮೇಲ್ ಬಂದ್ರೇನೆ ಎಷ್ಟು ಹೆಮ್ಮೆ ಅನ್ಸುತ್ತೆ ಅಲ್ವಾ? ಓ, ನನಗೆ ಪಿ ಎಂ ಒ ಆಫೀಸಿಂದ ಬಂದಿದೆ, ಒಂದು ಮೇಲ್ ಬಂದಿದೆ ಅಂತ. ಅಂಥದ್ರಲ್ಲಿ ದೇಶದ ಪ್ರಥಮ ರಾಷ್ಟ್ರಪತಿಗಳು ನಮ್ಮ ಬ್ರಹ್ಮರ್ಷಿ ದೈವರಾತರ ಬಗ್ಗೆ ಇಂತಹ ಮಾತುಗಳನ್ನ ಬರೆದಾಗ ಸ್ವತಃ ರಾಷ್ಟ್ರಪತಿ ಭವನದಲ್ಲಿ ಅವರಿಗೆ ಉಳಿಯಲು ವ್ಯವಸ್ಥೆ, ಅವರು ಬಂದಾಗೆಲ್ಲ ಅವರ ಸೇವೆಯನ್ನು ಮಾಡುವಂಥದ್ದು. ಅಷ್ಟೇ ಅಲ್ಲದೆ ಬ್ರಹ್ಮರ್ಷಿ ದೈವರಾತರಿಗೆ ನೇಪಾಳದ ಮಹಾರಾಜ ನೀಡಿದಂತಹ ಒಂದು ಉಡುಗೊರೆಯ ರೂಪದ ಪಶುಪತಿನಾಥ ಹಾಗೂ ಶಕ್ತಿ ದೇವತೆಯ ಮೂರ್ತಿಯನ್ನ ಸ್ವತಃ ತಾನೇ ದೇಶದ ಮೊದಲ ಪ್ರಜೆ ಅಂತ ಎನಿಸಿಕೊಳ್ಳುವ ರಾಷ್ಟ್ರಪತಿಗಳೇ ಇಲ್ಲಿಗೆ ಗೋಕರ್ಣಕ್ಕೆ ತಂದು ಗುರುಗಳಾದಂಥ ದೈವರಾತ್ರಿ ಕೊಟ್ಟು ಹೋಗೋದು ಅಂತಂದ್ರೆ ಸಣ್ಣ ಮಾತ ಅದು.
ಇಲ್ಲಿ ನಾವು ಅಂದಾಜು ಹಾಕೊಳ್ಬೋದು ಅವರ ವ್ಯಕ್ತಿತ್ವ ಹೇಗಿತ್ತು ಅನ್ನೋದನ್ನ. ಈಗ ನಮ್ಗೆ ನಿಮ್ಗೆ ಆಯ್ತು, ನಮ್ಗೇನಾದ್ರೂ ಗಿಫ್ಟ್ ಕೊಟ್ಟಿದ್ದನ್ನ ನಾವೆಲ್ಲೋ ಬಿಟ್ಟು ಬಂದ್ರೆ, ಅದರಲ್ಲೂ ರಾಷ್ಟ್ರಪತಿ ಭವನದಲ್ಲಿ ಕೊಟ್ಟು ಬಂದಾಗ ರಾಷ್ಟ್ರಪತಿಗಳು ಬಂದು ಗುರುಗಳೇ ನೀವಿದು ಬಿಟ್ಟು ಹೋಗಿದ್ರಲ್ಲ ತಗೊಳ್ಳಿ ಅಂತ ಕೊಟ್ಟು ಹೋಗುವಂಥದ್ದು ಕಲ್ಪನೆ ಆದ್ರೂ ನಾವು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆಯಾ? ಅಂಥದ್ರಲ್ಲಿ ನಮ್ಮ ಗುರುಗಳಾದಂತಹ ಬ್ರಹ್ಮರ್ಷಿ ದೈವರಾತರು ಹಾಗೂ ಆಗಿನ ನಮ್ಮ ಸ್ವತಂತ್ರ ಭಾರತದ ಮೊದಲ ರಾಷ್ಟ್ರಪತಿಗಳಾದಂತಹ ಬಾಬು ರಾಜೇಂದ್ರ ಪ್ರಸಾದ್ ಅವರ ಸಂಬಂಧ ಇಂತಹ ಅನ್ಯೋನ್ಯ ಸಂಬಂಧವಾಗಿತ್ತು. ಈಗ ನಾವೆಲ್ಲ ನೋಡಿ ಒಂದೆರಡು ಕ್ಲಾಸ್ ತಗೊಂಡ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆ ಎಲ್ಲರೂ ನೋಡ್ಬೋದು, ನಿಮಗೆಲ್ಲ ನನ್ನ ಪರಿಚಯ ಆಗಿದ್ದು ಇದರಿಂದ. ಸೊ ನಾವು ಇಷ್ಟು ಚಿಕ್ಕ ಚಿಕ್ಕ ಒಂದೆರಡು ಮಾತನಾಡಿದ್ರು ನಾವಿಷ್ಟು ಜನರಿಗೆ ಪರಿಚಯ ಆಗ್ಬಿಡ್ತೀವಿ. ಆವಾಗ ಈ ತರಹ ಸಾಮಾಜಿಕ ಜಾಲತಾಣಗಳು ಇರಲಿಲ್ಲ. ಮತ್ತೆ ಇಂತಹ ದೊಡ್ಡ ದೊಡ್ಡ ಕೆಲಸ ಮಾಡಿದ್ರು ಹೊರಗಿನವರಿಗಾಗ್ಲಿ, ನಮ್ಮದೇ ರಾಜ್ಯದವರಿಗಾಗ್ಲಿ, ಹೋಗ್ಲಿ ನಮ್ಮ ಈ ಗೋಕರ್ಣದವರಿಗೆ ಆಗ್ಲಿ ಎಷ್ಟು ಜನರಿಗೆ ಗೊತ್ತು ಬ್ರಹ್ಮರ್ಷಿ ದೈವರಾತರ ಬಗ್ಗೆ ಹಾಗೂ ಅವರ ಅಗಾಧ ಪಾಂಡಿತ್ಯದ ಬಗ್ಗೆ ಎಷ್ಟು ಜನರಿಗೆ ಗೊತ್ತು ಅಲ್ವಾ? ಕೆಲವೇ ಕೆಲವು ಜನರಿಗೆ ಅದು ಅವರ ಮಹಾತ್ಮದ, ಅವರು ಎಂತಹ ಮಹಾತ್ಮರು ಅಂತ ಗೊತ್ತಿರುವಂಥದ್ದು. ಹಾಗೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವ್ರ ಬಗ್ಗೆ ಯಾರು ಕೇಳಲಿಲ್ಲ? ಬಹುಶಃ ನೀವು ಯಾರು ಅವ್ರ ಹೆಸರು ಕೇಳದೇ ಇರೋರು ಯಾರೂ ಇಲ್ಲ ಅನ್ಕೋತೀವಿ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು, ಇವರು ನಮ್ಮ ಭಾರತದ ಸ್ವತಂತ್ರ ಭಾರತದ ಎರಡನೇ ರಾಷ್ಟ್ರಪತಿಗಳು. ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರ ನಂತರದಲ್ಲಿ ಆದಂತಹ ಎರಡನೇ ರಾಷ್ಟ್ರಪತಿಗಳು ಇವರು. ಇವರು ಹತ್ತೊಂಬತ್ತು ನೂರ ಅರವತ್ತೆರಡನೇ ಇಸ್ವಿಯಲ್ಲಿ ಹೋಳಿ ಹುಣ್ಣಿಮೆಯಂದು ದಿಲ್ಲಿಯಲ್ಲಿ ಏರ್ಪಡಿಸಿದ ವಿದ್ವತ್ ಸಭೆಯಲ್ಲಿ ಡಾಕ್ಟರ್ ರಾಧಾಕೃಷ್ಣನ್ ಅವರು ಸ್ವತಃ ದೈವರಾತ್ರನ ಪರಿಚಯಿಸ್ತಾರೆ. ಅಲ್ಲೊಂದು ದೊಡ್ಡ ವಿದ್ವತ್ ಸಭೆ ಆಗಿರುತ್ತೆ, ಹತ್ತೊಂಬತ್ತು ನೂರ ಅರವತ್ತೆರಡನೇ ಇಸ್ವಿ ದೆಹಲಿಯಲ್ಲಿ ಆಗಿರುವಂತಹ ಒಂದು ದೊಡ್ಡ ವಿದ್ವತ್ ಸಭೆ. ಆ ವಿದ್ವತ್ ಸಭೆಯಲ್ಲಿ ಬ್ರಹ್ಮರ್ಷಿ ದೈವರಾತ್ರನ ಯಾರು ಪರಿಚಯಿಸ್ತಾರೆ? ನಮ್ಮ ದೇಶದ ರಾಷ್ಟ್ರಪತಿಗಳಾದಂತಹ ಡಾಕ್ಟರ್ ಅಲ್ಲ, ಆಗ ಎರಡನೇ ರಾಷ್ಟ್ರಪತಿಗಳಾದಂತಹ ಡಾಕ್ಟರ್ ರಾಧಾಕೃಷ್ಣನ್ ಅವರು ಅವರು ಪರಿಚಯಿಸ್ತಾರೆ. ಪರಿಚಯಿಸುವಾಗ ಹೀಗೆ ಹೇಳ್ತಾರೆ: ಕಾವ್ಯಕಂಠ ವಾಸಿಷ್ಠ ಗಣಪತಿ ಮುನಿಗಳ ಅಂತೇವಾಸಿಯಾಗಿ ಅವರೊಂದಿಗೆ ಅರುಣಾಚಲದ ಶ್ರೀ ರಮಣ ಮಹರ್ಷಿಗಳ ಸನ್ನಿಧಿಯಲ್ಲಿ ಕೆಲವು ಕಾಲ ವಾಸ ಮಾಡಿ ಭಕ್ತಿಯಿಂದ ರಮಣರನ್ನ ಸೇವಿಸಿ ಅವರ ದಿವ್ಯಾನುಗ್ರಹಕ್ಕೆ ಪಾತ್ರರಾಗಿ ವೇದ ಮತ್ತು ಉಪನಿಷತ್ತುಗಳ ಜ್ಞಾನದ ಬೆಳಕನ್ನ ಸಾಕ್ಷಾತ್ಕರಿಸಿಕೊಂಡವರು ದೈವರಾತರು ಅಂತ. ಎಂತಹ ಅದ್ಭುತವಾದ ಮಾತನ್ನ ಹೇಳ್ತಾರೆ. ಅಲ್ಲಿ ಅವರ ಗುರುಗಳ ಬಗ್ಗೆ ಹೇಳ್ತಾರೆ. ಅಷ್ಟೇ ಅಲ್ಲದೆ ನೋಡಿ, ರಾಷ್ಟ್ರಪತಿಗಳ ಸ್ಥಾನಕ್ಕೆ ಏರ್ಬೇಕಾದಂತಹವರು ಮತ್ತು ಅಂತಹ ಅಗಾಧ ಸ್ವತಃ ಡಾಕ್ಟರ್ ರಾಧಾಕೃಷ್ಣನ್ ಅವರು ಏನು ಕಮ್ಮಿ ಪಾಂಡಿತ್ಯ ಹೊಂದಿದವರಲ್ಲ, ಅವರು ಅಂತಹ ಒಂದು ಅದ್ಭುತವಾದಂತಹ ವ್ಯಕ್ತಿತ್ವ ಹೊಂದಿದವರು. ಅವರು ಸ್ವತಃ ಬ್ರಹ್ಮರ್ಷಿ ದೈವರಾತರನ್ನ ಪರಿಚಯಿಸಲ್ ಪರಿಚಯ ಮಾಡ್ಲಿಕ್ಕೆ ಮುಂದಾಗಿದ್ರು ಅಂದ್ರೆ ಅಲ್ಲೇ ನಮ್ಗೆ ಅರ್ಥ ಆಗ್ಬೇಕು ಬ್ರಹ್ಮರ್ಷಿ ದೈವರಾತರ ವ್ಯಕ್ತಿತ್ವ ಎಷ್ಟು ಎತ್ತರದ್ದು ಅಂತ. ಬನ್ನಿ, ಪೆನ್ ಇದೆಯಾ ಯಾರ ಹತ್ರ ಆದ್ರೂ?
ಹಾಂ, ಪೆನ್ನಿದ್ರೆ ಮಾಮ ನಿಮ್ದೊಂದೆರಡು ಹಸ್ತಾಕ್ಷರ ಬೇಕಿತ್ತು ಅವ್ರ ಹತ್ರದಿಂದ ಪುಸ್ತಕದ ತಾವು ಕೊಟ್ಟು ಹೋಗ್ಬೋದಾ? ಧನ್ಯವಾದ, ಕೂತ್ಕೊಳ್ಳಿ. ಹೀಗೆ ನಮ್ಮ ಬ್ರಹ್ಮರ್ಷಿ ದೈವರಾತರ ವ್ಯಕ್ತಿತ್ವ ಹೇಗಿತ್ತು ಅನ್ನೋದನ್ನು ಯಾಕೆ ನಾನು ಪದೇ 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 ಹೇಳ್ತಾ ಇರ್ತೀನಿ ಅಂತಂದರೆ, ಇದು ನಮ್ಮ ಕರ್ನಾಟಕದ ಪ್ರತಿಯೊಬ್ಬರಿಗೆ ಹೆಮ್ಮೆಯ ವಿಷಯ ಆಗಬೇಕು. ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಯೊಬ್ಬ ವ್ಯಕ್ತಿ ದೈವರಾತ್ರಿಗಾಗಿ ಆ ಹೆಮ್ಮೆಯನ್ನು ಅನುಭವಿಸ್ಬೇಕು. ಗೋಕರ್ಣದ ಮನೆ ಮನೆಯಲ್ಲಿ ದೈವರಾತರ ಹೆಸರು ಪ್ರತಿನಿತ್ಯ ಮೊಳಗಬೇಕು. ನಮ್ಮ ಕುಟುಂಬದ ಪ್ರತಿಯೊಬ್ಬರಿಗೆ ದೈವರಾತರ ಬಗ್ಗೆ ಹೆಮ್ಮೆ ಮೂಡಬೇಕು. ಇದು ಅಗತ್ಯವಾದದ್ದು. ಯಾಕಂದ್ರೆ ಇಡೀ ದೇಶದ ಹಿರಿಯರಲ್ಲಿ ಹಿರಿಯರಾದಂತಹ ಮಹಾನ್ ವ್ಯಕ್ತಿಗಳು ಕೂಡ ಅವರನ್ನು ಹಾಡಿ ಹೊಗಳಿದ ಪರಿ ನೋಡಿ ನಮಗೆ ಅವರ ಬಗ್ಗೆ ಏನೂ ಗೊತ್ತಿಲ್ಲದೆ ಯಾರೋ ಒಬ್ರು ಬ್ರಹ್ಮರ್ಷಿ ದೈವರಾತರು ಅಂತ ಕೂತಿರೋ ಪರಿ ನೋಡಿ ಅಲ್ವಾ. ಹಾಗೆ ಪಂಡಿತ್ ಮದನ್ ಮೋಹನ್ ಮಾಲವೀಯ ಅವರು ಅಂತಂದ್ರೆ ಗೊತ್ತಿರಬಹುದು ಬಹುಶಃ. ಬನಾರಸ್ ಹಿಂದೂ ಯೂನಿವರ್ಸಿಟಿ ಗೊತ್ತಿದೆ ಅಲ್ವಾ, ಬಿ ಎಚ್ ಯು, ಅದರ ಸಂಸ್ಥಾಪಕರಾದಂತಹ ಪಂಡಿತರಾದಂತಹ ಪಂಡಿತ್ ಮದನ್ ಮೋಹನ್ ಮಾಲವೀಯ ಅವರು. ಇವರು ಬ್ರಹ್ಮರ್ಷಿ ದೈವರಾತರ ಬಗ್ಗೆ ಹೇಳ್ತಾರೆ, ದೈವರಾತರು ಯೋಗಿಯು, ತಪಸ್ವಿಯು ಮತ್ತು ಉನ್ನತ ವೇದ ವಿದ್ವಾಂಸರು. ಅವರೊಬ್ಬ ಆದರಣೀಯ ಘನ ವ್ಯಕ್ತಿತ್ವದವರು ಆಗಿದ್ದಾರೆ. ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದ ಉನ್ನತ ವಿದ್ವಾಂಸರ ಜತೆಗೂಡಿ ನಾನು ಅವರೊಂದಿಗೆ ಹಲವು ವಿಷಯಗಳ ಕುರಿತು ಸಂವಹನ ನಡೆಸಿದ್ದೇನೆ. ಅವರ ಅಪಾರ ಜ್ಞಾನ ಮತ್ತು ವಿದ್ಯೆಗಳಿಗೆ ಬೆರಗಾಗಿದ್ದೇನೆ. ನನ್ನ ವಿನಂತಿಯ ಮೇರೆಗೆ ಅವರು ವಿಶ್ವವಿದ್ಯಾಲಯದಲ್ಲಿ ಎರಡು ತಿಂಗಳುಗಳ ಕಾಲ ತಂಗಿದ್ದರು. ನಾನು ಅವರೊಂದಿಗೆ ಹಲವು ಮುಸ್ಸಂಜೆಗಳನ್ನು ಸಂತೋಷದಿಂದ ಕಳೆದಿದ್ದೇನೆ. ನೋಡಿ, ಬಿ ಎಚ್ ಯು ಅನ್ನೋದು ಇವತ್ತಿಗೂ ಒಂದು ಪ್ರತಿಷ್ಠಿತವಾದಂತಹ ವಿದ್ಯಾಸಂಸ್ಥೆ. ಎಷ್ಟೊಂದು ಜನ, ಎಷ್ಟು ಲಕ್ಷಾಂತರ ವಿದ್ಯಾರ್ಥಿಗಳು ಅಲ್ಲಿ ಒಂದು ಎಂಟ್ರೆನ್ಸ್ ಕ್ವಾಲಿಫೈ ಆಗೋದಕ್ಕೆ, ಅಲ್ಲಿ ಒಂದು ಅರ್ಹತೆಯನ್ನು ಪಡ್ಕೊಳ್ಳೋದಕ್ಕೆ ವರ್ಷಾನುಗಟ್ಟಲೆ ಹಗಲು ರಾತ್ರಿ ನಿದ್ದೆಗೆಟ್ಟು ಓದಿರ್ತಾರೆ. ಅಂತಹ ಒಂದು ಯೂನಿವರ್ಸಿಟಿಯನ್ನು ಸಂಸ್ಥಾಪನೆ ಮಾಡಿದಂತಹ ಮದನ್ ಮೋಹನ್ ಮಾಲವೀಯ ಅವರು ದೈವರಾತ್ರಿಗೆ ಎಷ್ಟು ಗೌರವ ಕೊಡ್ತಿದ್ರು. ಸ್ವತಃ ಅಲ್ಲಿ ರಿಕ್ವೆಸ್ಟ್ ಮಾಡಿ ಕರೆಸಿ ಉಳಿಸ್ಕೋತಿದ್ರು, ನಮ್ಮೊಟ್ಟಿಗೆ ಉಳಿದುಕೊಳ್ಳಿ, ನಮಗೂ ಒಂದಿಷ್ಟು ಮಾಹಿತಿಯನ್ನ ಕೊಡಿ, ಜ್ಞಾನವನ್ನ ನೀವು ನನಗೂ ಕೊಡಿ ಅಂತ ಕೇಳಿ ಅವರೊಟ್ಟಿಗೆ ಒಡನಾಡ್ತಾ ಇದ್ರು. ಅಂತಹ ವ್ಯಕ್ತಿತ್ವ ನಮ್ಮ ಬ್ರಹ್ಮರ್ಷಿ ದೈವರಾತ್ರದ್ದು. ಹಾಗೆ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದಲ್ಲಿ ಶ್ರೀ ವಾಸುದೇವ್ ಶರಣ್ ಅಗರ್ವಾಲ್ ಅಂತ ಒಬ್ರು ಇದ್ರು, ಹಿರಿಯರು. ಅವರು ಹೇಳ್ತಾರೆ, ದೈವರಾತ್ರನ ಪ್ರತ್ಯಕ್ಷವಾಗಿ ಭೇಟಿಯಾದಾಗ ವೇದಯುಗದ ವಸಿಷ್ಠರೊಂದಿಗೋ ಯಾಜ್ಞವಲ್ಕ್ಯರೊಂದಿಗೋ ಇದ್ದ ಅನುಭವವಾಯಿತು. ದೈವರಾತರ ವಿಶೇಷವೆಂದರೆ ವೇದ ವಾಗ್ಮಯದ ಭಾಗಗಳಾದ ಸಂಹಿತೆ, ಬ್ರಾಹ್ಮಣ, ಅರಣ್ಯಕಗಳ ಮತ್ತು ಉಪನಿಷತ್ತುಗಳ ಅಸ್ಖಲಿತವಾದಂತಹ ಪಠಣದಲ್ಲಿ ಅದ್ವಿತೀಯವಾದಂತಹ ಪ್ರಭುತ್ವ.
ಅವುಗಳ ಅರ್ಥ ವಿಸ್ತಾರದ ಆಳವಾದ ಜ್ಞಾನ ಮತ್ತು ವೈದಿಕ ವಾಗ್ಮಯದ ಬೆಳವಣಿಗೆಯ ಹಿನ್ನೆಲೆಯ ಸಂಪೂರ್ಣ ಆಲೋಕಗಳೇ ಆಗಿದ್ದಾರೆ. ಇಂತಹ ಪರಿಪೂರ್ಣ ಜ್ಞಾನಿಗಳಾದ ಅಷ್ಟೇ ವಿಚಿಕಿತ್ಸಾಮತಿಗಳಾದ ದೈವರಾತರನ್ನು ನಾಡು ಗೌರವಿಸಬೇಕು. ಅಷ್ಟೇ ಅಲ್ಲ, ಅವರಿಗೆ ರಾಷ್ಟ್ರಾಚಾರ್ಯ ಪದವಿಯನ್ನು ಪ್ರದಾನ ಮಾಡಬೇಕು ಅಂತ ಬರೆದಿದ್ದಾರೆ. ಎಂತಹ ಅದ್ಭುತವಾದ ಮಾತುಗಳು ನೋಡಿ. ಇದು ಸ್ವತಃ ಅವರೊಟ್ಟಿಗೆ ಬೆರೆತು ಅವರನ್ನ ಅರ್ಥೈಸಿಕೊಂಡವರು ಹೇಳಿದಂತಹ ಮಾತುಗಳು. ಹಾಗೆ ಭಾರತೀಯ ವಿದ್ಯಾಭವನದ ಕುಲಪತಿಗಳಾದಂತಹ ಕೆ ಎಂ ಮುನ್ಷಿ ಅವರು, ಇವರ ಬಗ್ಗೆಯೂ ನೀವು ಕೇಳಿರ್ಬೋದು. ಇವರು ಕೂಡ ಭಾರತ ನಮ್ಮ ದೈವರಾತರ ಬಗ್ಗೆ ಹೇಳುವಾಗ ಬರೀತಾರೆ, ದೇವರಿಗೆ ಅಭಿನಂದನೆಗಳು, ಭಾರತ ಮಾತೆಯು ಇನ್ನೂ ಬಂಜೆಯಾಗಿಲ್ಲ. ಯಾಕೆ ಈ ಮಾತನ್ನು ಬರೆದ್ರು? ದೈವರಾತರಂಥವರು ಈ ಭಾರತ ಮಾತೆಯ ಪುತ್ರರಾಗಿ ಜನಿಸಿದ್ದಾರೆ ಅಂತಂದ್ರೆ ಭಾರತ ಮಾತೆಯು ಇನ್ನೂ ಬಂಜೆಯಾಗಿಲ್ಲ ಅಂತ ಬರೀತಾರೆ. ಅಂತಹ ಒಂದು ಸ್ಥಾನವನ್ನ ನಮ್ಮ ದೈವರಾತ್ರಿಗೆ ಕೊಟ್ಟಂಥದ್ದು.
ಇಲ್ಲಿ ಬಂಜೆಯಾಗಿಲ್ಲ ಹೇಳೋದಕ್ಕೆ ವಿಶೇಷವಾದ ಅರ್ಥ ಇದೆ. ಯಾವ ಆರ್ಷ ಪರಂಪರೆಯಲ್ಲಿ ಆ ಭಾರತ ಮಾತೆಯ ಹಲವಾರು ಆ ಋಷಿ ಪರಂಪರೆಯ ಆ ಪುತ್ರರು ಇದ್ದರು, ಅಂತಹ ಪುತ್ರರು ಈಗ ಒಂದು ಎರಡು ಸಾವಿರ ವರ್ಷಗಳಿಂದ ಅಥವಾ ಒಂದು ಮೂರು ನಾಲ್ಕು ಸಾವಿರ ವರ್ಷಗಳಿಂದ ಆ ಋಷಿ ಕಾಲ ಕೊನೆಯಾದ ನಂತರ ಯಾರೂ ಇರಲಿಲ್ಲ. ಈ ಹತ್ತೊಂಬತ್ತನೇ ಶತಮಾನದಲ್ಲಿ ಅಂತಹ ಒಬ್ಬ ಪುತ್ರರು ಅಂದರೆ ಆರ್ಷ ಋಷಿ ಅಂದರೆ ಮಂತ್ರದರ್ಶನವನ್ನು ಪಡೆದಂತಹ ಒಬ್ಬ ಏಕೈಕ ವ್ಯಕ್ತಿ ಅಲ್ಲಿ ಹುಟ್ಟಿದನಲ್ಲ, ಆದ್ದರಿಂದ ಅಲ್ಲಿಗೆ ಅಷ್ಟು ಮುಗೀತು, ಇನ್ನು ಇಂತಹ ಋಷಿ ಪರಂಪರೆ ಇಲ್ಲ ಅಂತ ತಿಳ್ಕೊಂಡವರಿಗೆ ಓಹೋ ಇಲ್ಲ, ಇವತ್ತಿಗೂ ಅಂತಹ ಒಂದು ಪುತ್ರ ಇಲ್ಲಿ ಜನಿಸಿದ್ದಾನೆ, ಆ ಇಲ್ಲಿ ಜೀವಂತ ಆಗಿದೆ ಹೇಳುವ ಬಗ್ಗೆ ಆ ಮಾತನ್ನು ಅವರು ಆಡ್ತಾರೆ.
ಋಷಿ ಪರಂಪರೆ ಯಾವತ್ತೂ ಕೊನೆ ಆಗಿಲ್ಲ. ಕೆ ಎಂ ಮುನ್ಷಿ ಅವರು. ಹಾಗೆ ಹಾಗೇನೆ ಹುಬ್ಬಳ್ಳಿಯಲ್ಲಿ ಹತ್ತೊಂಬತ್ತು ನೂರ ಅರವತ್ತೆಂಟನೇ ಇಸ್ವಿಯಲ್ಲಿ ಆರ್ ಆರ್ ದಿವಾಕರ್ ಅವರು, ಇವರು ಕೂಡ ತುಂಬಾ ಬೇಕಾದವರಲ್ವಾ ಆರ್ ಆರ್ ದಿವಾಕರ್ ಅವರು.
ಹೌದು ಹೌದು, ಅವರು ಬಹಳ ಪ್ರಯತ್ನ ಪಟ್ಟಿದ್ದಾರೆ.
ಹಾಗೆ ದೈವರಾತ್ರಿಗೆ ಅತ್ಯಂತ ಸಹಾಯ ಮಾಡಿದವರು, ತುಂಬಾ ಸಹಾಯ.
ಹೌದು, ಈ ಇದಕ್ಕೆ ಅವರ ಛಂದೋದರ್ಶನ ಪುಸ್ತಕ ಅದು ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡಿಸಿ ಅದನ್ನು ಪ್ರಕಾಶನಕ್ಕೆ ಇದು ಮಾಡಿದವರು ಆರಾಧ್ಯ ವಾಕ್ಯ.
ತುಂಬಾ ಸಹಾಯ ಮಾಡಿದ್ದಾರೆ. ಆಗ ಬ್ರಹ್ಮರ್ಷಿ ದೈವರಾತರ ಒಂದು ಹೆಸರನ್ನ ಹೆಚ್ಚು ಜನರಿಗೆ ತಲುಪಿಸ್ಬೇಕು, ಆ ಮಾಹಿತಿ ಎಲ್ಲರಿಗೆ ದೊರಿಬೇಕು ಅನ್ನೋ ಕಾರಣಕ್ಕಾಗಿ ತುಂಬಾ ಕೆಲಸ ಮಾಡಿದವರು ಅವರು. ಅದೇ ಛಂದೋದರ್ಶನ ಗ್ರಂಥವು ಪ್ರಕಟಗೊಳ್ಳುವುದಕ್ಕೆ ಬಹುವಾಗಿ ಶ್ರಮಿಸಿ ಪ್ರಮುಖ ಪಾತ್ರ ವಹಿಸಿದ ದೈವರಾತರ ಅತ್ಯಂತ ನಿಕಟವರ್ತಿಗಳು ಆತ್ಮೀಯರು ಆದ ಡಾಕ್ಟರ್ ರಂಗನಾಥ್ ದಿವಾಕರ್ ಅವರ ಅಂತರಂಗದ ಮಾತು ಅಂತ ವೇದಶ್ರವ ಶರ್ಮಾ ಅವರು ಬರೆದಿದ್ದಾರೆ. ಹಿಂದಿನ ಋಷಿಗಳ ಅಂತರಾತ್ಮದಲ್ಲಿ ಕೃತಿಶೀಲವಾಗಿದ್ದ ದೈವಿ ಪ್ರೇರಣೆಯು ಇಂದಿಗೂ ನಮ್ಮ ದೇಶದಲ್ಲಿ ಜೀವಂತವಾಗಿದೆ ಎಂಬುದನ್ನು ಛಂದೋದರ್ಶನ ಮಂತ್ರಗಳ ದರ್ಶನ ತೋರಿಸಿಕೊಡುತ್ತದೆ ಅಂತ ಬರೆದಿದ್ದಾರೆ. ಈ ಅದ್ಭುತವಾದಂತಹ ಈ ಒಂದು ಕೃತಿಯ ಬಗ್ಗೆ ನಾವು ಮಾತಾಡ್ತಿರುವಾಗ ಈ ಪುಸ್ತಕವನ್ನೇ ಬರೆದಂತಹ ಶ್ರೀಯುತ ವೇದಶ್ರವ ಶರ್ಮಾ ಅವರ ಆಗಮನ ನಮಗೂ ಅಷ್ಟೇ ಖುಷಿ ಕೊಟ್ಟಿದೆ. ಹಾಗೆ ನೀವು ಹಸ್ತಾಕ್ಷರ ಕೊಡ್ತಾ ಇರೋದು ಇನ್ನೂ ಖುಷಿಯ. ಈ ಒಂದು ಪುಸ್ತಕದಲ್ಲಿ ತುಂಬಾ ಸರಳವಾದ ಭಾಷೆಯಲ್ಲಿ ದೈವರಾತರ ಇಡೀ ಜೀವನದ ಹಂತಗಳನ್ನ ಆ ವೇದಶ್ರವ ಶರ್ಮಾ ಅವರು ಬರೆದಿದ್ದಾರೆ. ಹೇಗೆ ಅವರ ಜನನ ಹೇಗಾಯ್ತು, ಮತ್ತೆ ಅವರು ಈ ಅಶೋಕವನಕ್ಕೆ ಅಶೋಕ ಅನ್ನುವಂತಹ ಅಲ್ಲಿ ಶಬ್ದದ ಅರ್ಥ ಏನು, ಯಾವ ರೀತಿ ಇತ್ತು ಆಗ ಪರಿಸರ, ಮತ್ತೆ ದೈವರಾತರ ಒಂದೊಂದು ಜೀವನದ ಪ್ರತಿಯೊಂದು ಹಂತ ಹೇಗೆ ಕಳೀತಾ ಹೋಯಿತು, ಹಾಗೆ ಅವರ ಕೊನೆ ದಿನದ ತನಕದ ಎಲ್ಲವನ್ನ ತುಂಬ ಸಂಕ್ಷಿಪ್ತವಾದ ರೀತಿಯಲ್ಲಿ ಸರಳವಾದ ಕನ್ನಡ ಭಾಷೆಯಲ್ಲಿ ಬರೆದಿದ್ದಾರೆ. ಸೊ ನಿಮ್ಮಲ್ಲಿ ಕೂಡ ಯಾರಿಗಾದ್ರೂ ಈ ಪುಸ್ತಕ ಅಗತ್ಯ ಇದ್ರೆ ನೀವು ತಗೊಂಡು ಹೋಗ್ಬೋದು, ಆಫೀಸಲ್ಲಿ ಸಿಗತ್ತೆ. ಹಾಗೆ ವಿಡಿಯೋದಲ್ಲಿ ನೋಡ್ತಾ ಇರೋರು eight seven six two eight four five zero double four ಸಂಖ್ಯೆಗೆ ಸಂದೇಶವನ್ನು ಕಳಿಸಿ ಇದನ್ನು ತರಿಸ್ಕೊಳ್ಬೋದು. ಇದರಲ್ಲಿ ತುಂಬ ನೋಡಿ, ದರಾ ಬೇಂದ್ರೆ ಅವರ ಜೊತೆಯಲ್ಲಿ, ವರಕವಿ ದರಾ ಬೇಂದ್ರೆ ಅವರ ಜೊತೆಯಲ್ಲಿ ಅವರಿದ್ದಂತಹ ಫೋಟೋ, ಹಾಗೇನೆ ಎಲ್ಲ ಅವರ ಗುರುಗಳು, ಯಾವ್ಯಾವ ಗುರುಗಳು ಸಿಕ್ಕಿದ್ರು, ಯಾವ್ಯಾವ ಹಂತದಲ್ಲಿ ಯಾವ್ಯಾವ ರೀತಿಯಲ್ಲಿ ಅವರ ಜೀವನ ಬದಲಾಗ್ತಾ ಬಂತು, ಏನೇನಾಯ್ತು ಅವರ ಜೀವನದಲ್ಲಿ ಅನ್ನೋದೆಲ್ಲ ಈ ಪುಸ್ತಕದಲ್ಲಿ ತುಂಬಾ ಚೆನ್ನಾಗಿದೆ. ನೋಡಿ, ರಮಣ ಮಹರ್ಷಿಗಳ ಜೊತೆಯಲ್ಲಿ ಅವರಿರುವಂಥದ್ದು. ಇವತ್ತಿಗೂ ರಮಣ ಗೀತಾ ಅನ್ನುವಂತಹ ಪುಸ್ತಕ ನಿಮಗೆ ರಮಣ ಆಶ್ರಮದಲ್ಲಿ ಸಿಗತ್ತೆ, ಅಥವಾ ಅವರ ವೆಬ್ಸೈಟಲ್ಲಿ ಸಿಗತ್ತೆ, ಅಥವಾ ಹಾಗೆ ಗೂಗಲಲ್ಲಿ ನೀವು ರಮಣ ಗೀತೆ ಅಂತ ಸರ್ಚ್ ಮಾಡಿದ್ರೆ ರಮಣ ಗೀತೆ ಅನ್ನೋದು ಸಿಗತ್ತೆ. ಅದರಲ್ಲಿ ಮೂರನೇ ಅಧ್ಯಾಯ, ಆ ರಮಣ ಗೀತೆಯಲ್ಲಿ ಮೂರನೇ ಅಧ್ಯಾಯ ಗುರು ರಮಣರು ಮತ್ತು ಬ್ರಹ್ಮರ್ಷಿ ದೈವರಾತರ ಜೊತೆಗಿನ ಸಂವಾದ ತುಂಬಾ ಅದ್ಭುತವಾಗಿದೆ. ಅಂದ್ರೆ ರಮಣ ಮಹರ್ಷಿಗಳು ಎಂತಹ ಮಹಾತ್ಮರು, ಅವರೊಟ್ಟಿಗೆ ಸಂವಾದ ಮಾಡಿ ಆ ರಮಣ ಗೀತೆಯಲ್ಲಿ ಒಂದು ಜಾಗವನ್ನ ಪಡ್ಕೊಳ್ಳುವಂತಹ ಶ್ರೇಷ್ಠತೆ ಬ್ರಹ್ಮರ್ಷಿ ದೈವರಾತ್ರಿಗಿತ್ತು ಅಂದ್ರೆ ಅಲ್ಲಿಗೆ ನಮ್ಗೆ ಅರ್ಥ ಆಗ್ಬೇಕು ಎಂತಹ ವ್ಯಕ್ತಿತ್ವ ಬ್ರಹ್ಮರ್ಷಿ ದೈವರಾತ್ರದಾಗಿತ್ತಂತ.
ಇದು ಅಶೋಕವನದಲ್ಲಿ ಇದ್ದಂತಹ ಮೊದಲಿನ ಮುಕ್ತ ಗೋಶಾಲೆ. ಇದು ಈ ಪುಸ್ತಕದಲ್ಲಿ ಇದ್ದಂಥದ್ದು. ಈ ಒಂದು ಗುಡಿಸಲು ತರ ಇದ್ದಿದ್ದು, ಇದು ಮುಕ್ತ ಗೋಶಾಲೆ. ಅಲ್ಲಿ ಮುನ್ನೂರಕ್ಕೂ ಅಧಿಕ ಗೋವುಗಳಿದ್ವು. ನಂತರ ಕಾಲಾನುಕ್ರಮದಲ್ಲಿ ಆ, ಆರ್ಥಿಕತೆಯ ಸಮಸ್ಯೆಯಿಂದ ಹಾಗೆ ಚಿರತೆಯ ಹಾವಳಿಯಿಂದಾಗಿ ಅದು ನಶಿಸಿ ಹೋಯಿತು. ಆದರೆ ಅವರ ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದದಿಂದ, ಮಾವನವರ ಪರಿಶ್ರಮದಿಂದ ಈಗ ಮತ್ತೆ ಪುನಃ ಗೋಶಾಲೆ ನಡ್ಕೊಂಡು ಹೋಗ್ತಾ ಇದೆ. ಬಟ್ ಆಗ ಇದ್ದಂತಹ ಫೋಟೋ ಇದು, ಅಪರೂಪದಲ್ಲಿ ಅಪರೂಪವಾದಂತಹ ಫೋಟೋಗಳಿದೆಲ್ಲ. ಹಾಗೆ ಇಲ್ಲೊಂದು ಸುಂದ ತುಂಬ ಇಡೀ ಪುಸ್ತಕದ ಪ್ರತಿಯೊಂದು ಲೈನ್ಗಳು ಕೂಡ ಓದೋ ಹಾಗಿದೆ ಆಯ್ತಾ. ಪ್ರತಿಯೊಂದು ಸಾಲು ಅಷ್ಟು ಸುಂದರವಾಗಿ ಮಾವ ಬರೆದಿದ್ದಾರೆ. ಅದರಲ್ಲಿ ಒಂದು ಹೇಳಲೇಬೇಕು ನಿಮಗೆ. ಕಾವ್ಯಕಂಠ ವಾಸಿಷ್ಠ ಗಣಪತಿ ಮುನಿಗಳು ಗುರು ದೈವರಾತ್ರಿಗೆ ಪತ್ರ ಬರೆದಂತಹ ಒಂದು ಸನ್ನಿವೇಶ. ಮಗು ದೈವರಾತ, ಅತ್ಯಂತ ದಾರುಣವಾದ ತಪಸ್ಸಿನಲ್ಲಿ ನಿರತನಾಗಿರುವ ನಿನ್ನ ಪತ್ರ ತಲುಪಿ ಅಭಿಪ್ರಾಯವಾಯಿತು. ನಾನು ಇಷ್ಟನ್ನು ಮಾತ್ರ ಸೂಚಿಸಬಲ್ಲೆ. ಯೋಗಿಯಾದ ನಿನಗೆ ಅನ್ನಾಹಾರವಿಲ್ಲದ ತಪಸ್ಸು ಬೇಡ. ಸಮಸ್ತ ಬ್ರಾಹ್ಮಣ ವೃಂದವೇ ದೀನಸ್ಥಿತಿಯನ್ನು ಹೊಂದಿರುವಾಗ, ಆರ್ಷ ವ್ಯಕ್ತಿತ್ವದ ದಿವ್ಯ ತೇಜಸ್ಸನ್ನ ಕಳೆದುಕೊಂಡಿರುವಾಗ ಅಂತ ನಿನ್ನಂಥವರೇ ಭವಿಷ್ಯದ ಆಶಾಜ್ಯೋತಿಗಳು. ಕತ್ತಲೆಯಾಗಿ ಕಾಡುವ ವಿಘ್ನಗಳಿಂದ ನಮ್ಮ ತಪಸ್ಸು ಆಕ್ರಾಂತವಾಗಿದೆ. ಆದರೂ ಎಲ್ಲ ಕಾಲದಲ್ಲಿಯೂ ತಪಸ್ಸಿನಿಂದಲೇ ವ್ಯಕ್ತಿತ್ವವು ಪ್ರಕಾಶಿಸುತ್ತದೆ. ತಪಸ್ಸಿನಿಂದ ಮಂಗಳವಾಗಲಿ. ತೊಂದರೆಗಳು ಬರುವುದು ಸಹಜ. ಹಾಗೆ ಜ್ವರವು ಬಂದಿದ್ದು ಸೀತಾರಾಮನ ಚಿಕಿತ್ಸೆಯಿಂದ ಅದು ದೂರವಾಯಿತು. ಕಣ್ಣಿನ ತೊಂದರೆಯೂ ಸದ್ಯ ದೂರವಾಗಿದೆ. ಆದರೆ ಸರ್ಪಸುತ್ತು ಕಾಣಿಸಿಕೊಂಡಿದೆ. ಕ್ಷುದ್ರವಾದ ಈ ರೋಗವು ಬೇಗನೆ ನಿವಾರಣೆಯಾದೀತು. ರಕ್ಷಿಸುವುದಕ್ಕೆ ಭಗವಾನ್ ಇಂದ್ರನಿದ್ದಾನೆ. ಕ್ರಿಯಾವೀರನೇ, ನಿನ್ನ ತಪಸ್ಸು ಸಂಪನ್ನವಾಗಲಿ, ಇಚ್ಛೆಗಳೆಲ್ಲ ಈಡೇರಲಿ. ಸದಾ ನಿನ್ನ ಹಿತಾಭಿಲಾಷಿ ವಾಸಿಷ್ಠ ಅಂತ ಬರೆದಿರುವಂಥದ್ದು. ನೋಡಿ, ಈ ಪತ್ರ ಅವರ ನಡುವಿನ ಅನ್ಯೋನ್ಯತೆಯನ್ನ, ಗುರು ಶಿಷ್ಯರ ಒಂದು ಅನ್ಯೋನ್ಯತೆಯನ್ನ ಸೂಚಿಸುತ್ತೆ. ಹಾಗೆ ಶಿಷ್ಯ ಉಪವಾಸದಿಂದ ತಾನು ವ್ರತ ಮಾಡ್ತಾ ಇದ್ದಾನೆ ಅಂದಾಗ ಇದು ನಿಂಗೆ ಬೇಡ ಇತ್ತು ಅಂತ ಹೇಳುವಂತಹ ಒಂದು ಕಾಳಜಿ, ಆ ಪ್ರೀತಿ, ತಾಯಿಯ ತರದ ಒಂದು ಪ್ರೀತಿ. ಅಷ್ಟೇ ಅಲ್ಲದೆ ಈಗಿನ ಒಂದು ಸಾಮಾಜಿಕವಾದಂತಹ ಜವಾಬ್ದಾರಿ ಏನು ನಿನ್ನ ಹೆಗಲ ಮೇಲಿರುವುದು ಅನ್ನೋದನ್ನ ನೆನಪಿಸುವ ಒಂದು ರೀತಿ. ಅಷ್ಟೇ ಅಲ್ಲದೆ ತನಗೆ ಬಂದಿರುವ ರೋಗದ ಬಗ್ಗೆ ಎಷ್ಟು ಕ್ಷ ಎಷ್ಟು ಚಿಕ್ಕದು ಅನ್ನೋ ಥರ ಹೇಗೆ ಹೇಳ್ತಾರೆ ನೋಡಿ. ಅವರಿಗೆ ಕಣ್ಣಿನ ಸಮಸ್ಯೆ ಇದು, ಜ್ವರ ಬಂದಿದ್ದು, ಸರ್ಪಸುತ್ತು ಕಾಣಿಸ್ಕೊಂಡಿದ್ದು ಎಲ್ಲದು ಅದೆಲ್ಲ ಗುಣ ಆಗತ್ತೆ, ಇದೆಲ್ಲ ಏನೂ ಅಲ್ಲ, ಕ್ಷುದ್ರವಾದ ರೋಗ ಅಂತ. ನಾವೆಲ್ಲ ನೋಡಿ ಒಂದು ಚಿಕ್ಕ ಚಿಕ್ಕ ಸಮಸ್ಯೆಗೆ ಹೇಗೆ ಇದು ಮಾಡ್ತೀವಿ. ದೇಹದಲ್ಲಿ ಒಂದು ಇಂಚು ಆಚೆ ಈಚೆ ಆದ್ರೆ ನಮ್ಗೆ ಟೆನ್ಷನ್ ಆಗತ್ತೆ, ಕೂದಲು ಒಂಚೂರು ಖಾಲಿ ಆದ್ರೆ ಟೆನ್ಷನ್ ಆಗತ್ತೆ, ಚರ್ಮದ ಬಣ್ಣ ಒಂದ್ ಸ್ವಲ್ಪ ಬದಲಾದ್ರೆ ಟೆನ್ಷನ್ ಆಗತ್ತೆ. ಈ ದೇಹನೇ ನಾನು ಅನ್ನೋದ್ರಲ್ಲಿ ಮುಳುಗೋಗ್ಬಿಟ್ಟಿದೀವಿ. ಇಂತಹ ಮಹಾನ್ ವ್ಯಕ್ತಿಗಳಿಂದ ನಾವು ಅರ್ಥಕೊಳ್ಬೇಕಾಗಿರೋದು, ದೇಹ ಧರ್ಮ ಅರ್ಥ ಕಾಮ ಮೋಕ್ಷಗಳ ಸಾಧನೆಗೆ ಒಂದು ವಾಹನ.
ಹೊರತಾಗಿ ದೇಹವೇ ನಾವಲ್ಲ. ದೇಹಕ್ಕೆ ಬಂದಂತಹ ರೋಗಗಳು ಅದ್ರ ಪಾಡಿಗೆ ಅದಿರುತ್ತೆ. ನಾವು ನಮ್ಮ ಪಾಡಿಗೆ ನಮ್ಮ ದೇಹದ ನಮ್ಮ ಗುರಿಯನ್ನ ಏನು ನಾವು ನಡ್ಸ್ಕೊಂಡು ಹೋಗ್ಬೇಕು. ನೋಡಿ ಇಲ್ಲಿ ನನ್ನ ಮಾವನವರ ಕೈಯನ್ನ ನೀವು ನೋಡ್ಬೋದು. ಈ ಎಲ್ಲ ಈ ತರ ಗಾಯಗಳು ಇದೆಲ್ಲ ನೋಡಿದ್ರೆ ನಮಗಾದ್ರೆ ಅಯ್ಯೋ ಅಲ್ಲಿ ಜಪ್ಪೋಯ್ತು ಇಲ್ಲಿ ಜಪ್ಪೋಯ್ತು ಅಂತ ನಾಲ್ಕು ದಿನ ನಾವು ರೆಸ್ಟಲ್ಲಿ ಇರ್ತಿದ್ವಿ. ಅಯ್ಯೋ ಎಷ್ಟು ಇದಾಗೋಗಿದೆ ನೋಡಿ, ಇಷ್ಟೆಲ್ಲ ಗಾಯ ಆಗಿದೆ ಅಂತ ನೋಡಿ. ಅವರ ಕೈ ಮೈ ತುಂಬ ಹೀಗೆ ಬಡ್ಸ್ಕೊತಿರ್ತಾರೆ ಗಾರ್ಡನಲ್ಲಿ ವರ್ಕ್ ಮಾಡುವಾಗ, ಗೋಶಾಲೆಯಲ್ಲಿ ಇದು ಮಾಡುವಾಗ ಆಗ್ತಾ ಇರುತ್ತೆ. ನಾನು ಕೇಳಿದ್ರೆ ಮಾವ ಇದೆಲ್ಲ ನೋವಾಗಲ್ವಾ ಅಂದ್ರೆ, ಹಾ ನೋವಾಗತ್ತೆ. ಮತ್ತೆ ಹೆಂಗ್ ನೋವು ಅದ್ರ ಪಾಡಿಗೆ, ನೋವು ಕೈಗಿದೆ ತಲೆಗಿಲ್ಲ ಅಂತಾರೆ. ಅಂದ್ರೆ ಕೈಗಾದ ನೋವು ಕೈಗಷ್ಟೇ ಇರುವ ಸಾಮರ್ಥ್ಯ ಅವರಲ್ಲಿದೆ. ನಮ್ಗೇನ್ ಹೇಳಿ, ದೇಹಕ್ಕೆ ಯಾವುದೇ ರೋಗ ಬಂದ್ರೂ ಮೊದ್ಲ ತಲೆಗೆ ಹೋಗತ್ತೆ. ಈಗ ಒಬ್ಬ ವ್ಯಕ್ತಿಗೆ ಕೊಲೆಸ್ಟ್ರಾಲ್ ಟೆಸ್ಟ್ ಮಾಡಿಸೋ ತನಕ ಎದೆ ನೋವು ಬಂದಿರೋದಿಲ್ಲ. ಒಂದ್ಸತಿ ಮಾಡಿಸಿದಾಗ ಅದು ನಾರ್ಮಲ್ ಲಿಮಿಟ್ಗಿಂತ ಹೆಚ್ಚು ಆಯ್ತಾ, ಮರುದಿನನೇ ಎದೆ ಡಬ್ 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 ಆದಂಗೆ ಅನ್ಸುತ್ತೆ, ಎದೆ ಒಡ್ಕೊಂಡಂಗೆ ಅನ್ಸುತ್ತೆ, ಇದು ಹಾರ್ಟ್ ಅಟ್ಯಾಕೆ ಇದ್ದಿರ್ಬಹುದೇನೋ ಅಂತ ಅನ್ಸಕ್ ಸ್ಟಾರ್ಟ್ ಆಗುತ್ತೆ. ಸ್ಕ್ಯಾನಿಂಗ್ ಮಾಡಿಸಿ ಲಿವರಲ್ಲಿ ಒಂಚೂರು ಹೆಚ್ಚಿದೆ ಅಂದಾಗ ನೆಕ್ಸ್ಟ್ ಡೇಯಿಂದ ಯಾಕೋ ಊಟ ಸೇರ್ತಾ ಇಲ್ಲ, ಯಾಕೋ ಜೀರ್ಣ ಆಗ್ತಾ ಇಲ್ಲ, ಏನೋ ಬಹುಶಃ ಲಿವರ್ ಏನಾದರೂ ಫೇಲ್ ಆಗೋಗ್ಬೋದಾ, ಸಮಸ್ಯೆ ಜಾಸ್ತಿ ಆಗಿರ್ಬೋದಾ ಅಂದ್ರೆ ಇಲ್ಲಿ ಸಮಸ್ಯೆಯಿಂದ ಸಮಸ್ಯೆ ಆಗ್ತಾ ಇಲ್ಲ. ಆ ಸಮಸ್ಯೆ ಅನ್ನೋದು ಗೊತ್ತಾದಾಗ ನಾವು ಅದನ್ನ ತಲೆಗೆ ತಗೋತಿದೀವಲ್ಲ, ಅಲ್ಲಿಂದ ಸಮಸ್ಯೆ ಆಗ್ತಾ ಇರೋದು. ಮಾವ ಹೇಳಿಕೊಟ್ಟ ಫಸ್ಟ್ ಪಾಠದಲ್ಲಿ ಅಥವಾ ತುಂಬಾ ಪಾಠದಲ್ಲಿ ಆ ಒಂದು ಅತ್ಯಂತ ನನಗೆ ಮನಸ್ಸು ಮುಟ್ಟಿದ ಪಾಠ ಅಂತಂದ್ರೆ, ಕೈಗೆ ಒಂದ್ಸತಿ ಹಾಗೆ ಕಾರಿಗೇನೋ ತಾಗಿಸಿ ನೋವು ಮಾಡ್ಕೊಂಡಿದ್ದಾರೆ, ಕಾರ್ ಇಳಿದು ಎರಡು ನಿಮಿಷಕ್ಕೆ ಹೋಗಿ ಹಾಲು ಕರ್ಕೊಂಡ್ ಬಂದಿದ್ದಾರೆ ಅದೇ ಕೈಯಲ್ಲಿ. ಈಗ ಕೈ ಹಾಲು ಕರಿಯುವಾಗ ಈ ಕೈ ಎಷ್ಟು ಇಂಪಾರ್ಟೆಂಟ್ ನಿಮಗೆ ಗೊತ್ತಲ್ಲ, ಎಷ್ಟು ಶಕ್ತಿ ಬೇಕು ಅಂಥದ್ರಲ್ಲಿ ಮಾವ ಹೆಂಗಾಯ್ತು, ಇಷ್ಟೆಲ್ಲ ರಕ್ತ ಹೋಗಿದೆ, ಇಷ್ಟೆಲ್ಲ ಇದಾಗಿದೆ, ನೀವು ಹೆಂಗ್ ಮಾಡಿದ್ರಿ? ಹಿಂಗೆ ಹಾಲು ಕರ್ದೆ ಅಂತ. ನೋವಾಗ್ಲಿಲ್ವಾ? ಹಾ ನೋವಾಯ್ತು. ಮತ್ತೆ ಹೇಗ್ ಮಾಡಿದ್ರಿ? ನಾನಾದ್ರೆ ಎಚ್ಚರ ತಪ್ಪಿ ಬಿದ್ದು ಹೋಗ್ತಿದ್ದೆ ಇಷ್ಟು ಬ್ಲೀಡ್ ಆದಾಗ, ಇಷ್ಟು ನೋವಾದಾಗ ಅಲ್ವಾ? ಅವರು ಇಲ್ಲ, ಅದು ನೋವು ಇಲ್ಲಿದೆ ಅಲ್ಲ, ಇಲ್ಲಲ್ಲ, ನೋವಾಗಿದೆ, ನೋವಿಲ್ಲ ಅಂತ ಹೇಳಿ ನೋಡಿ. ಇಲ್ಲಿ ನೋವೇ ಇಲ್ಲ, ನನಗೆ ನೋವೇ ಆಗಲ್ಲ ಅನ್ನುವಂಥ ಆಡಂಬರವನ್ನು ಅವ್ರು ತೋರಿಸ್ತಾ ಇಲ್ಲ. ನೋವಿಲ್ವಾ ಅಂತ ಕೇಳಿದ್ರೆ ಪ್ರತಿ ಸತಿ ಈಗಲೂ ಕೇಳಿದ್ರೆ ನೋವಿಲ್ವಾ ಅಂದ್ರೆ ನೋವಿದೆ ಅಂತಾರೆ. ಹಂಗಾರೆ ನೀವ್ ಹೆಂಗ್ ಆರಾಮಿದ್ದೀರಾ ಅಂದ್ರೆ ಅದು ಕೈಗಿರೋದು, ನನಗಲ್ಲ ಅಂತ. ಆ ನೋವಿರೋದು ಕೈಗೆ, ನನಗಲ್ಲ ಅಂತ. ಈ ಭಾ ಈ ಭಾವವನ್ನ ನಾವು ನೀವೆಲ್ಲರೂ ಕಲ್ತ್ಕೊಳ್ಬೇಕು. ನಮ್ಮ ಬ್ರಹ್ಮರ್ಷಿ ದೈವರಾತರ ಪರಮ ಗುರುಗಳಾದಂತಹ ವಾಸಿಷ್ಠರು ಅಲ್ಲಿ ಅದನ್ನೇ ಹೇಳಿರೋದು ನೋಡಿ. ಅವರ ಶಿಷ್ಯ ಅವರ ಶಿಷ್ಯ ಕೂಡ ನಮಗೆ ಅದನ್ನೇ ಹೇಳ್ಕೊಡ್ತಾ ಇರೋದು. ದೇಹಕ್ಕಿರುವ ಸಮಸ್ಯೆಗಳು ದಯವಿಟ್ಟು ದೇಹಕ್ಕೆ ಇರ್ಲಿ. ಈಗ ಯಾಕೆ ಇಷ್ಟೊಂದು ಆಸ್ಪತ್ರೆಗಳು ಹೆಚ್ಚಾಗಿದೆ, ಆದ್ರೆ ರೋಗಿಗಳು ಹೆಚ್ಚಾಗ್ತಿದ್ದಾರೆ, ವೈದ್ಯರ ಸಂಖ್ಯೆ ಹೆಚ್ಚಾಗಿದೆ, ಆಸ್ಪತ್ರೆಗಳ ಸಂಖ್ಯೆ ಹೆಚ್ಚಾಗಿದೆ, ಆದ್ರೆ ರೋಗಿಗಳ ಸಂಖ್ಯೆ ಕಡಿಮೆ ಆಗ್ಬೇಕಿತ್ತಲ್ವಾ? ಈಗ ನಿಜಕ್ಕೂ ನಿಮ್ಮ ಎಲ್ಲ ರೋಗಗಳಿಗೆ ಆಸ್ಪತ್ರೆ ಮಾತ್ರ ಮದ್ದು ಅನ್ನೋದಾಗಿದ್ದಿದ್ರೆ, ವೈದ್ಯರು ಮಾತ್ರ ಉತ್ತರ ಅನ್ನೋದಾಗಿದ್ದಿದ್ರೆ, ನಾವು ಇಷ್ಟೊಂದು ಒಂದೊಂದು ವರ್ಷಕ್ಕೆ ಎಷ್ಟು ಹೊಸ ಲಕ್ಷ ಲಕ್ಷ ಹೊಸ ವೈದ್ಯರು ಬರ್ತಿದ್ದಾರೆ, ಹೊಸ ಹೊಸ ಆಸ್ಪತ್ರೆಗಳು, ಹೊಸ ಹೊಸ ಫಾರ್ಮಸಿಗಳು, ರೋಗಿಗಳ ಸಂಖ್ಯೆ ಕಡಿಮೆ ಆಗ್ತಿದ್ಯಾ? ವರ್ಷದಿಂದ ವರ್ಷಕ್ಕೆ ಅದು ಹೆಚ್ಚುತ್ತಾ ಇದೆ ಅಂದಮೇಲೆ ಎಲ್ಲೋ ಏನೋ ಮಿಸ್ ಆಗ್ತಾ ಇದೆ. ಅದು ಮಿಸ್ ಆಗ್ತಿರೋದೇನಂತಂದ್ರೆ ನಾವು ಭಾವನಾತ್ಮಕವಾಗಿ ವೀಕ್ ಆಗ್ತಾ ಇದ್ದೀವಿ. ಪ್ರತಿಯೊಂದು ನೋವನ್ನ ದೇಹದ ರೋಗವನ್ನ ದೇಹಕ್ಕೆ ಮೀಸಲಿಡದೆ ಒಳಗಡೆ ನಮ್ಮ ಪ್ರಾಣಮಯ ಕೋಶಕ್ಕೆ, ಮನೋಮಯ ಕೋಶಕ್ಕೆ, ಆನಂದಮಯ ಕೋಶಕ್ಕೆ, ಜ್ಞಾನಮಯ ಕೋಶ ಎಲ್ಲವನ್ನ ಹಾಳು ಮಾಡ್ಕೊಳ್ತಾ ಇದ್ದೀವಿ. ಅದಕ್ಕಾಗಿ ರೋಗ ಹೆಚ್ಚಾಗ್ತಾ ಇದೆ. ಸೊ ಈ ಪುಸ್ತಕವನ್ನ ನೀವೆಲ್ಲರೂ ಓದಿ, ಹಾಗೆ ಇದನ್ನೆಲ್ಲ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಅಳವಡಿಸ್ಕೊಂಡಾಗ ನಿಜಕ್ಕೂ ಆ ಒಂದು ಋಷಿಗಳ ರೀತಿಯಲ್ಲಿ ನಾವು ನೀವು ಬದುಕ್ಬೋದು. ನಾವು ಏನೀಗ ಋಷಿಗಳಾಗ್ಬೇಕಂತಂದ್ರೆ ಇವ್ರ ಥರನೇ ಇದ್ರೆ ಮಾತ್ರ, ಓ ಅವರಿಗಷ್ಟೇ ಆಗ್ತಿತ್ತು ನನಗಾಗಲ್ಲ ಅಂತ ಅನ್ಕೋಬೇಡಿ. ನಾವು ಇವರು ಪುಣ್ಯವಂತರು, ನಾವು ಪರಮ ಪಾಪಿಷ್ಟ್ರು ಅಂತ ಯಾವತ್ತೂ ಹೇಳ್ಬೇಡಿ. ನಾವು ನೀವೆಲ್ಲರೂ ಪುಣ್ಯವಂತರೇ, ನಮ್ಮೆಲ್ಲರಲ್ಲಿ ಇದೇ ಶಕ್ತಿ ಇದೆ. ಸೊ ನಿಜಕ್ಕೂ ನಾವು ದೈವರಾತ್ರನ್ನ ಗೌರವದಿಂದ ಕಾಣ್ಬೇಕು ಅಥವಾ ಅವರನ್ನ ಪಾಲನೆ ಮಾಡ್ಬೇಕಂತಂದ್ರೆ ಏನಾಗ್ಬೇಕು ಹೇಳಿ? ಗುರುಗಳಿಗೆ ಕೊಡುವಂತ ಮಹಾನ್ ಗುರುದಕ್ಷಿಣೆ ಏನಾಗ್ಬೋದು? ನಾವು ನೀವೆಲ್ಲರೂ ದೈವರಾತ್ರ ಆಗ್ಬೇಕು. ಅದು ನಿಜವಾದ ಗುರುದಕ್ಷಿಣೆ. ಸುಮ್ನೆ ಅವ್ರ ಪುಸ್ತಕ ಓದೋದು, ಜೈಕಾರ ಹಾಕಿ ಬಿಟ್ರೆ ಆಗಿಲ್ಲ. ಅವರ ರೀತಿಯಲ್ಲಿ ಬದುಕಬೇಕು. ಅವರು ಹೇಳಿಕೊಟ್ಟ ಪ್ರತಿಯೊಂದು ವ್ಯಾಲ್ಯೂಸ್ ಅನ್ನ ನಮ್ಮ ಜೀವನದ ಪ್ರತಿ ಕ್ಷಣದಲ್ಲಿ ಅಳವಡಿಸ್ಕೊಳ್ಬೇಕು. ನಾವೇ ಈ ಬ್ರಹ್ಮರ್ಷಿ ದೈವರಾತ್ರ ಆಗ್ಬೇಕು. ಆ ಪ್ರಯತ್ನದತ್ತಾದ್ರೂ ಹೆಜ್ಜೆ ಇಡಬೇಕು ಅಟ್ಲೀಸ್ಟ್. ಅದು ನಿಜವಾದ ರೀತಿಯಲ್ಲಿ ಗುರುದಕ್ಷಿಣೆ ಅಂತ ನಾನು ಭಾವಿಸ್ತೇನೆ. ಮಾವ ಏನಾದ್ರೂ ಹೇಳೋದಿದ್ರೆ ದಯವಿಟ್ಟು ಬನ್ನಿ.
ಇಲ್ಲಿ ಅವರು ಹೇಳಿದ್ರಲ್ಲ, ಈಗ ಮಾತ್ರ.
ಧನ್ಯವಾದ.